ಯಪ್ಪ ಯಪ್ಪ ಯಪ್ಪ, ಕುರ್ಕುರೆ ಕೊಡಪ್ಪ. ಎಲ್ಲ ಕುರ್ಕುರೆ ತಂದಿಲ್ಲ, ನನಗೆ ತಿಂಬ ಕುರ್ಕುರೆ ಕೊಡಪ್ಪ. ನಾನು ತಿನ್ಬೇಕು. ಯಪ್ಪ ಯಪ್ಪ ಯಪ್ಪ, ಕೊಡಪ್ಪ ನನಗೆ ಕುರ್ಕುರೆನ. ಯಪ್ಪ ಕೊಡಪ್ಪ.
ಜಾಣಿ ಜಾಣಿ, ನಾನು ಹೇಳ್ದಂಗೆ ಕೇಳು. ಇವಾಗ ನೀನು ನೋಡೋಕ್ಕೆ ಯಾರೋ ಬರ್ತಾ ಇದ್ದಾರೆ. ಅವ್ರು ಬಂದಾಗ ಕುರ್ಕುರೆ, ಚಾಕ್ಲೇಟು, ಬಿಸ್ಕತ್ತು ಅನ್ಬೇಡ. ಹ್ಞೂ ಸರಿನಿ. ಆಮೇಲೆ ಅವ್ರು ಹೋದ್ಮೇಲೆ ನಿನಗೆ ಎರಡು ಕುರ್ಕುರೆ ಕೊಡಿಸ್ತೀನಿ. ಹ್ಞೂ, ಎರಡು ಕುರ್ಕುರೆ, ಚಾಕ್ಲೇಟು ಎಲ್ಲ ಕೊಡಿಸ್ತೀನಿ. ಅವ್ರು ಇರೋ ತನಕ ಯಾತೂ ಕೇಳಬೇಡ, ಸುಮ್ಮನೆ ನಿಂತ್ಕಂಗ. ಅವ್ರು ಬರ್ತಾ ಇದ್ದಾರಂತೆ ಇವಾಗ, ಅದಕ್ಕಾಗಿನ ನಿನಗೆ ಮದುವೆ ಮಾಡ್ತೀವಿ.
ಏ, ಅವ್ರ ಮುಂದಿದೆ ಅಲ್ಲಿ ಚಾಕ್ಲೇಟು ಬಿಸ್ಕತ್ತು ಅಂತ ಹೇಳಿ ಹೇಳ್ತಾ ನಿನ್ ಕಮ್ಮತ್ತಮ್ಮಂಗಾವತಿ. ಮೊದಲೇ ತಿಂಡಿ ಪೋತಿ ಇದು ತಿಂಬಕಂತೂ ಸಾಯ್ತಿರುತ್ತೆ. ಇವಾಗ ಒಂದು ಕುರ್ಕುರೆ ಕೊಡು, ಸುಮ್ಮನೆ ತಿಂದು ಸುಮ್ಮನಾಗುತ್ತೆ. ಹ್ಞೂ, ಆಮೇಲೆ ತಿರ ಅವ್ರು ಬಂದಾಗ ಸುಮ್ಮನೆ ಇರುತ್ತತ್ತ. ತಿರ್ಗಾ ಅವ್ರ ಮುಂದೆ ಚಾಕ್ಲೇಟು ಬಿಸ್ಕತ್ತು ಚಾಕ್ಲೇಟು ಬಿಸ್ಕತ್ತು ಅಂದರೆ ಅವ್ರು ಇದು ಯಾಕಪ್ಪ ಚಾಕ್ಲೇಟು ಬಿಸ್ಕತ್ತು ಅಂಬುತ್ತೆ ಹಿಂಗೆ, ಇದೇನು ಸಣ್ಣ ಪಿಳ್ಳೆನೆ ಅಂತಾರೆ. ಹ್ಞೂ, ತಿಂಡಿ ಪೋತಿ ಎಂಬುದು ಗೊತ್ತಿರಲ್ಲ. ಹ್ಞೂ, ಅದಕ್ಕಾಗಿನ. ಮಂತಪ್ಪ ಮಂತಪ್ಪ, ಕೊಡು ಮತ್ತೆ ಕುರ್ಕುರೆ ಕೊಡು. ನನಗೆ ಕುರ್ಕುರೆ ಕೊಡು, ದೊಡ್ಡದು ಕೊಡಿಸ್ತೀಯ ಕುರ್ಕುರೆನ? ಹಾಂ, ಚಾಕ್ಲೇಟ್ ಕೊಡಿಸು. ಚಾಕ್ಲೇಟ್ ಕೊಡಿಸ್ಲಿಲ್ಲ ಅಂದ್ರೆ ನನಗೆ ತಲೆನೇ ಓಡಲ್ಲ. ನಾನು ಚಾಕ್ಲೇಟ್ ತಿನ್ನಬೇಕು. ಹ್ಞೂ, ಚಾಕ್ಲೇಟ್ ತಿನ್ನಬೇಕು. ಮಂತಪ್ಪ ಮಂತಪ್ಪ, ಕೊಡ್ಸಪ್ಪ.
ಜಾಣಿ, ಕೊಡಿಸ್ತೀನಮ್ಮ. ನೀನು ನೋಡಿಲಿ, ಸುಮ್ಮನೆ ಇರಬೇಕು. ಇವಾಗ ನೀನು ನೋಡೋಕ್ಕೆ ಮದುವೆ ಮಾಡ್ಕೊಂಡು ಹೋಗೋಕ್ಕೆ ಯಾರೋ ಬರ್ತಾ ಇದ್ದಾರೆ, ಅದಕ್ಕೇ ನೀನು ಸುಮ್ಮನೆ ಇದ್ದುಬಿಡು, ಸರಿನೇ? ಈಗ ಅವರು ಮದುವೆ ಮಾಡ್ಕೊಂಡು ಹೋದ್ಮೇಲೆ ನೀನು ಜಾಸ್ತಿ ಕೊಡಿಸ್ತಾರೆ ತಿಂಬಕ್ಕೆಲ್ಲನ. ಹ್ಞೂ, ಕುರ್ಕುರೆ ಆಗಲಿ, ಚಾಕ್ಲೇಟ್ ಆಗಲಿ, ಬಿಸ್ಕತ್ ಆಗಲಿ ಎಲ್ಲ ಜಾಸ್ತಿ ಕೊಡಿಸ್ತಾರೆ. ಹ್ಞೂ, ಅದಕ್ಕೇ ಸುಮ್ಮನಿರಂಗ. ನಿನಗೆಲ್ಲ ಜಾಸ್ತಿ ಬೇಕಂದರೆ ಸುಮ್ಮನಿರಬೇಕು. ಹ್ಞೂ, ಜಾಸ್ತಿ ಕೊಡಿಸ್ತಾರೆ ಮದುವೆ ಆದಮೇಲೆ ನಿನಗೆ ನಿನ್ನ ಗಂಡ ಜಾಸ್ತಿ ಕೊಡಿಸ್ತಾನೆ.
ಹಂಗೆ ಹಂಗೆ ರಾಪನ್ ಮದುವೆ ಮಾಡಪ್ಪ. ಹ್ಞೂ, ನನಗೆ ಚಾಕ್ಲೇಟು ಬಿಸ್ಕತ್ತು ಕುರ್ಕುರೆ ಅಂದರೆ ಇಷ್ಟ. ಹ್ಞೂ, ಕುರ್ಕುರೆ ಚೆನ್ನಾಗಿ ಕೊಡಿಸ್ತಾರೆ ಹಂಗಾರೆ. ಹ್ಞೂ, ಕೊಡಿಸ್ತಾರೆ, ಸುಮ್ಮನಿರು ನೀನು, ಸುಮ್ಮನಿರಬೇಕು. ಈಗಿನ ಅವ್ರು ಕುರ್ಕುರೆ ತಿಂದೆ ತಾನೆ, ಸುಮ್ಮನಿರು. ಅಯ್ಯಪ್ಪ, ನಾವು ದುಡ್ದಿರೋದೆಲ್ಲ ಹುಡುಗಿ ತಿಂಡಿ ಒಂದು ಒಂದು ಸಾಕಾಗುತ್ತೆ. ಅಯ್ಯಪ್ಪ, ಯಾತನ ಕೊಡಿಸ್ಲಿಲ್ಲ ಅಂದರೆ ಹಸುತ್ತಂಗೇನೆ ಬರೀ ತಿಂಬಕ್ಕೇನೆ ಹುಡುಗಿ. ಹ್ಞೂ, ಅಯ್ಯೋ, ಚಾಕ್ಲೇಟು ಬಿಸ್ಕತ್ತು ಚಾಕ್ಲೇಟು ಬಿಸ್ಕತ್ತು ಕುರ್ಕುರೆ. ಅಯ್ಯಪ್ಪ, ಯಾವಾಗಲೂ ಒಂದು 5 ನಿಮಿಷ ಸುಮ್ಕಿರಲ್ಲ. ಚಾಕ್ಲೇಟ್ ಅಂತೂ ಕರಿ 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 ಹತ್ಕೊಂಡು ತಿಂತಾಳೆ. ಒಂದು ಪಟ್ನ ತಂದಿದ್ದಲ್ಲ, ಒಂದು ಪಟ್ನ ಚಾಕ್ಲೇಟನ್ನು ಮುಗಿಸ್ಯವಳ ಅಲ್ಲೇ ಎರಡೇ ದಿನಕ್ಕೇನೆ.
ಏನು ಮಾಡೋಣಮ್ಮ, ಅದು ಯಾಕೆ ಹಂಗೆ ಕಲಿತೋ ಏನೋ ಗೊತ್ತಿಲ್ಲ. ಅಂಗಡಿ ಮನೆ ತಿಂಡಿ ಉಂಬೋದನ್ನು ಹಂಗೆ ಉಂಬ್ತೈತೆ, ಅಂಗಡಿ ಮನೆ ತಿಂಡಿ ತಿಂದು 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 ತಿಂಬುತ್ತೆ. ಹ್ಞೂ, ಏ ಹೋಗು.
ಯಪ್ಪ ಯಪ್ಪ, ಚಾಕ್ಲೇಟ್ ತಗೊಂಬರಪ್ಪ, ನನಗೆ ತಿಮ್ಮಂಗೈತೆ. ಯಪ್ಪ ಯಪ್ಪ, ತಗೊಂಬರಪ್ಪ. ಜಾನಕಿ, ಈಗ ನೀನು ಸುಮ್ಮನಿರು ಅಂತ ಹೇಳ್ತಿರೋದು. ಇವಾಗ ಬರ್ತಾರೆ ಅವರು. ಅಲ್ಲಿ ಅಲ್ಲಿ ಯಾರು ಮಂತಾಗ ಇದ್ದಾರಂತೆ, ಈಗ ಬರ್ತಾರೆ. ಹ್ಞೂ, ಕರಿಯಣ್ಣರ ಮಂತಕ್ಕೆ ಬಂದವ್ರಂತೆ, ಈಗ ಬರ್ತಾರೆ ನೋಡು. ಹ್ಞೂ, ಸುಮ್ಮನಿರು ನೀನು. ಇವಾಗ ಅವ್ರ ಎದುರಿಗೆ ಹಂಗೆ ಅನ್ಬೇಡ. ಹ್ಞೂ, ಸುಮ್ಮನಿರು. ಅಲ್ಲಿ ಮುಚ್ಚಿಕೆ ಅಲ್ಲಿ ಮುಚ್ಚಿಕೆ, ಇಲ್ಲಿ ಅಲ್ಲೂ ತೆಗಿಬೇಡ ನೋಡು. ತಿರ್ಗಾ ಆಮೇಲೆ ಅಲ್ಲಿ ತೆಗೆದ್ರೆ ಅವರು ಯಾಕೆ ಈ ಹುಡುಗಿನ ಒಲ್ಲು ಹಿಂಗೆ ಇದ್ದಾವೆ ಅಂತಾರೆ, ಅಲ್ಲೊಬ್ಬ ಅಂತಾರೆ. ಬಾಯಿ ಮುಚ್ಕೋಬೇಕು ನೀನು. ಹ್ಞೂ, ಬಾಯಿ ಮುಚ್ಕೊಂಡ್ರೆ ಮಾತ್ರ.
ಮಾತಾಡಿದ್ರೆ ಅಲ್ಲಿ ಹಿಂಗೆ ಕಾಣ್ತಾವಲ್ಲ, ಏನು ಮಾಡೋಣ? ಚಾಕ್ಲೇಟು ಬಿಸ್ಕತ್ತು ತಿನ್ನಕ್ಕೆ ಬೇಕಲ್ಲ ಅಲ್ಲ. ಹ್ಞೂ ಯಪ್ಪ ಯಪ್ಪ ಯಪ್ಪ, ನಿಂಬೆ ಹುಳಿ ಪೇಪ್ರಮೆಂಟ್ ತಗೊಂಬರಪ್ಪ. ಯಪ್ಪ ಯಪ್ಪ ಯಪ್ಪ, ಕಡಲೆ ಮಿಠಾಯಿ ಕೊಡ್ಸಪ್ಪ.
ಕೊಡಿಸ್ತೀನಿ, ಬಾಯಿ ಮುಚ್ಕೊಂಡಿರಿ ನೀನು, ಏನು ಮಾತಾಡಲೇ ಬೇಡ, ಸುಮ್ಮನೆ ಬಾಯಿ ಮುಚ್ಕೊಂಡಿರಿ. ಈಗ ಬಂದರು ಅನ್ಸುತ್ತೆ, ಈಗ ಬಂದರು ಶಬ್ದ ಬತ್ತೈತೆ, ನಾಳೆ ಬಂದರು ಅನ್ಸುತ್ತೆ, ತಾಯಿ ಮಗ ಇಬ್ಬರು ಬರ್ತಾ ಇದ್ದಾರೆ. ಬಾಯಿ ಮುಚ್ಕ ನೀನು, ಏನಿಲ್ಲ ನೋಡು, ನಮ್ಮ ಬಾಯಿ ಮಿಟ್ಟುಕಿಸ್ಬೇಡ, ಬಾಯಿ ತೆಗಿಲೇ ಬೇಡ ನೀನು. ಹ್ಞೂ ಸುಮ್ಮನೆ ಇದ್ಬಿಡು ಬಾಯಿ ಮುಚ್ಕೊಂಡು. ಅವ್ರ ಇದ್ರ ಚಾಕ್ಲೇಟು ಬಿಸ್ಕತ್ತು ಅನ್ಬೇಡ. ಹ್ಞೂ ಸುಮ್ಮನೆ ಇರಬೇಕು, ಸರಿನೇ? ನೋಡಿ ಹೇಳಿರ್ತೀವಿ. ತಿರ್ಗಾ ಆಮೇಲೆ ಇದು ಯಾವ ತಿಂಡಿ ಪೋತಿ ಅಂತ ಅವ್ರು ಮದುವೆ ಮಾಡ್ಕೊಂಡು ಹೋಗಲ್ಲ ನೋಡು. ನೀನು ಸುಮ್ಮನೆ ನಿಂತ್ಕ ಬಾಯಿ ಮುಚ್ಕೊಂಡು. ಬಾಯಿ ಮುಚ್ಕೆ ಇಲ್ಲಿ, ಬಾಯಿ ಮುಚ್ಕೆ.
ಚೆನ್ನಾಗಿ ಮುಚ್ಕೊಂತಾಳೆ, ಆಮೇಲೆ ಅಷ್ಟೇನೆ. ಹ್ಞೂ ತಿರ್ಗಿ ತೆಗಿತಾಳೆ. ಅವ್ರು ಹೋಗೋ ತಗೊಂಡು ಚೆನ್ನಾಗೆ ಮುಚ್ಕೊಂಡಿರು, ತೆಗಿಬೇಡ ನೋಡಿ ಬಾಯ್, ನೀನು ಏನು ಮಾತಾಡ್ಬೇಡ, ತುಟಿ ಎರಡು ಮಾಡಬೇಡ ನೀನು.
ಬಂದು ಅನ್ಸುತ್ತೆ. ಬರ್ರಿ ಅಕ್ಕ, ಬರ್ರಿ, ಬರಕ್ಕ.
ಹಾಂ ಬಂದ್ರಕ್ಕ, ಬರ್ರಿ ಕುತ್ಕೊಳ್ರಿ. ಇದೇ ತಾನೇ ಬಂದ್ವಮ್ಮ. ಚೆನ್ನಾಗಿದ್ರೇನಕ್ಕ ಎಲ್ಲಣ್ಣ? ಹ್ಞೂ ಚೆನ್ನಾಗಿದ್ದೀವಮ್ಮ. ಹ್ಞೂ ಏನಪ್ಪ ಮಂತಪ್ಪ, ಏನು ಸಮಾಚಾರ ಏನು?
ಏನಿಲ್ಲ, ನಾವಿನ್ನ ಹುಡ್ಗಿನ ಕೊಡ್ತೀವಿ. ಇದೇ ನನ್ನ ಮಗಳು. ಹ್ಞೂ ನಿನ್ನ ಮಗ ನೋಡಿಲ್ಲ ಅಂತ ಹೇಳಿ ಕರ್ಕೊಂಬತ್ತೀನಿ ಅಂದ್ರಲ್ಲ, ಅದಕ್ಕೆ ಕರ್ಕೊಂಬಂದಿದ್ರೆ. ಈಗ ಇವನವಳೆ ನನ್ನ ಮಗಳು ನೋಡಪ್ಪ. ಹ್ಞೂ ಒಬ್ಬಳೆ ಮಗಳು, ಏನಿಲ್ಲ ಗಂಡಿಲ್ಲ ಏನಿಲ್ಲ, 10 ಎಕರೆ ಹೊಲ ಐತಿ, ಎಲ್ಲ ನಿಮ್ಮದೇ. ಹ್ಞೂ ಹೊಲ ಎಲ್ಲ ಐತಿ.
ಒಳ್ಳೆ ಹುಡುಗಿ ಪಾಪ, ಒಳ್ಳೆ ಹುಡುಗಿ, ಚೆನ್ನಾಗೆಲ್ಲನ ಅಡ್ಜಸ್ಟ್ ಆಗ್ತಾಳೆ. ಒಬ್ಬಳೆ ಮಗಳು, ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ, ಅದಕ್ಕೇನೆ ನಾನು ನೋಡ್ಕೊಂಡು ಹೋಗಿದ್ದೆ. ಇವತ್ತು ನೀನು ನೋಡಲಿ ಅಂತೇಳಿ ಕರ್ಕೊಂಬಂದಿದ್ದೀನಿ. ಹ್ಞೂ ನಾವು ಹಂಗೆ ನೋಡ್ಕೊಂತೀವಿ ಬಿಡಪ್ಪ ನಿನ್ನ ಮಗಳನ್ನ, ನಾವು ಭಾಳ ಚೆನ್ನಾಗಿ ನೋಡ್ಕೊಂತೀವಿ. ಹ್ಞೂ ನಮ್ಮ ಮನೆಗೆ ಬರ್ಬೇಕಂದ್ರೆ ನಿನ್ನ ಮಗಳು ಅದೃಷ್ಟ ಮಾಡಿರ್ಬೇಕು, ನಾವು ಚೆನ್ನಾಗಿ ನೋಡ್ಕೊಂತೀವಿ ಸುಮ್ಮನೆ. ಅವರು ಇರೋಳ ಮಗಳು ಚೆನ್ನಾಗಿ ಎಲ್ಲನ ಒಳ್ಳೆಯರಿಗೆ ಕೊಡ್ಬೇಕು ಅಂತ ಅವ್ರಿಗೂ ಆಸೆ ಇತ್ತು. ಹ್ಞೂ ಅವಳು ಪಾಪ ಜಾನಕಮ್ಮ ಒಳ್ಳೆಯವಳು, ಮನೆಯಾಗ್ಳದ್ ಬದುಕ ಎಲ್ಲ ಮಾಡ್ತಾಳೆ. ಹ್ಞೂ ಎಲ್ಲ ಕೆಲಸನೂ ಮಾಡೋದು ಕಲ್ತ್ಕೊಂಡವಳೆ, ಅಡುಗೆ ಎಲ್ಲ ಮಾಡ್ತಾಳೆ.
ಒಂದೊಂದು ಸತಿ ಏನಾನ ಸಿಟ್ಟು ಬಂದಾಗ ಇದು ಮಾಡುತ್ತೆ ಅಷ್ಟೇ, ಅನುಸರಿಸ್ಕೊಂಡು ಹೋಗ್ಬೇಕಕ್ಕ. ಹ್ಞೂ ಈಗ ನಮ್ಮ ಅಮ್ಮಣ್ಣೇನ ಭಾಳ ಒಳ್ಳೆ ಹುಡುಗಿ. ಹ್ಞೂ ಏನು ಏನಿರುತ್ತೋ ಅದ್ರಾಗೇನೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋ ಅಂಥದ್ದು. ಹ್ಞೂ ಈಗ ನಮ್ಮ ಅಮ್ಮಣ್ಣೇನೋ ಭಾಳ ಒಳ್ಳೆ ಹುಡುಗಿ ಅಮ್ಮ.
ಏನು ಹೇಳಿ ಹೆಸರು?
ಯಾಕೆ ಹ್ಞೂ ಅಂತ ಹೇಳ್ತಾ ಐತೆ? ಹಾಂ, ಯಾಕೆ ಮಾತಾಡೋಕ್ಕೆ ಬರಲ್ವಾ? ಏನು ಹೆಸರು ಅವ್ರದ್ದು?
ಜಾನಕಿ ಅಂತ ಹೇಳಿ ಎಲ್ಲರೂ ಜಾಣಿ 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 ಅಂತಾರೆ. ನಮ್ಮ ಅಯ್ಯಪ್ಪ ಅಂತೂ ಜಾಣಿ ಮಗಳು ಜಾಣಿ ಮಗಳು ಅಂತ ಕರೆದು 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 ಹಂಗೆ ರೂಢಿ ಆಗೈತಿ. ಹ್ಞೂ ಜಾಣಿ ಮಗಳು ಜಾಣಿ ಮಗಳು ಅಂತೈತಿ. ಹ್ಞೂ ಇಲ್ಲ ಅಂತಂದರೆ ಒಂದೊಂದ್ಸತಿ ಜಾನಕಿ ಅಂತ ಕರಿತೀವಿ. ಹ್ಞೂ ಜಾನಕಿ ಅಂತ ಅವಳ ಹೆಸರು. ಹೌದೇನು? ಹ್ಞೂ ನನಗೆ ಅದೇ ಅವಣ್ಣ ಪರ್ಮಿಷನ್ ಇತ್ತಲ್ಲ, ಅವಣ್ಣ ಹೇಳಿತ್ತು. ಹ್ಞೂ ಹಿಂಗೆ ಮಾಂತಪ್ಪ ಅಂತ ಇದ್ದಾನೆ, ಮಾಂತಪ್ಪನ ಮಗಳೈತೆ, ಒಬ್ಬಳೆ ಮಗಳು, ಮನೆ ಕಡೆಗೂ ಎಲ್ಲ ಚೆನ್ನಾಗಿ ಇದ್ದಾರೆ, 10 ಎಕರೆ ಹೊಲ ಐತಿ ಅಂತ ಹೇಳಿ ಹೇಳಿದ್ರು. ಹ್ಞೂ ನಾವೀಗ ಒಳ್ಳೆಯರಾಗಬೇಕು, ಬಡವರಾದ್ರೂ ಪರವಾಗಿಲ್ಲ ಅಂತ ಅನ್ಕೊಂಡಿದ್ವಿ. ಈಗ ಒಬ್ಬಳೆ ಮಗಳು, ನಾವು ಮದುವೆ ಮಾಡ್ಕೊಂಡು ಹೋಗ್ತೀವಿ. ನಮಗೇನೋ ಭಾಳ ಇಷ್ಟ ಆಯ್ತಪ್ಪ. ಹ್ಞೂ ನಮ್ಮ ಹುಡುಗರು ನೋಡಿದ ತಕ್ಷಣ ಒಪ್ಕೆ ಬಿಟ್ಟಾನಲ್ಲೇನೋ, ನಾನು ನೋಡಿದ್ರೆ ಸಾಕು ಅವನು.
ಸಾಕಮ್ಮ ಸಾಕು. ಹ್ಞೂ ಸಾಕು, ಇಂಥ ಹುಡುಗಿ ನನಗೆ ಸಾಕು, ಇನ್ನೇನು ಬೇಡ ಕಣಮ್ಮ.
ಎಕರೆ ನಿಮ್ದು ಹೊಲ ಎಲ್ಲೈತಪ್ಪ?
ಐತಲ್ಲ, ಇಲ್ಲ ದೂರ ನಮ್ಮದು ಹೊಲ, ಒಂದು 3-4 ಕಿಲೋಮೀಟ್ರ್ ಆಗುತ್ತೆ. 10 ಎಕರೆ ಐತೆ. ಎಲ್ಲ ಇವಳಿಗೆ. ಇನ್ನೇನು ನಮ್ಮ ಅಮ್ಮನಿಗೆ ನಮ್ಗೆ ಇನ್ನೇನು ಇನ್ನೇನು ಯಾವ ಹೆಣ್ಣು ಇಲ್ಲ, ಗಂಡು ಇಲ್ಲ, ಎಂಥದ್ದು ಇಲ್ಲ, ಒಬ್ಬಳೆ ಮಗಳಲ್ಲ. ಈಗ ನಮ್ಗೊಂದು ಗಂಡು ಹುಡುಗ ಆಗಿತ್ತು, ಏನೋ ಹಿಂಗೆ ಹುಷಾರಿಲ್ದಂಗೆ ತೀರ್ಕೊಬಿಡ್ತು. ಇರೋಳ ಒಬ್ಬ ಮಗಳು, 10 ಎಕರೆ ಆಸ್ತಿ, ಹೊಲ, ಮನೆ ಎಲ್ಲ ಇವಳ್ದೇನೆ. ಇನ್ನೇನು ಅಂತ ಇದಿಲ್ಲ. ಆರಾಮ ನನ್ನ ಮಗಳ ಮದುವೆ ಮಾಡ್ಕೊಂಡು ಹೋದರೆ ನೋಡ್ಕೊಂಡ್ರೆ ಸಾಕು. ಅವಳೇನಿಲ್ಲ, ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಹೋಗ್ತಾಳೆ ನನ್ನ ಮಗಳು.
ಮಾಡ್ಕೊಂಡು ಹೋಗ್ರಮ್ಮ, ಮಾಡ್ಕೊಂಡು ಹೋಗ್ರಿ. ನಿಮಗೆ ಒಳ್ಳೇದಾಗುತ್ತೆ ನಿಮ್ಗೂ. ಮಾಡ್ಕೊಂಡು ಹೋಗ್ರಿ. ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಎಲ್ಲರೂ ಚೆನ್ನಾಗಿರ್ತೀರಿ. ಮಾಡ್ಕೇಳ್ರಿ. ಒಳ್ಳೆ ಪಿಳ್ಳೆ ಕಣಮ್ಮ, ಇಂಥ ಪಿಳ್ಳೆ ಹುಡುಕೊಂಡು ಹೋದ್ರೂ ಸಿಗಲ್ಲ ನಿಮ್ಗೆ.
ಯಾಕೆ ಏರ್ ಆಗ್ತಾ ಇದೆ? ಕೂದಲು ಬಂದಿಲ್ವಾ ಅವ್ರಿಗೆ? ಕೂದಲು ಬಂದೇವೆ. ನಾವು ಮೊನ್ನೆ ಎಲ್ಗ ಹೋಯ್ದ್ವಿ, ಬೋರ್ಡಾಗಿ ಬಂದಿದ್ವಿ. ಆವಾಗ ಅಷ್ಟು ಬಂದವು, ಇನ್ನೂ ಬಂದಿಲ್ಲ, ಇನ್ನೂ ಬೆಳಿಬೇಕು. ಬೋರ್ಡಾಗಿ ಬಂದಿದ್ವಿ ನಾವೆಲ್ಲ, ಧರ್ಮಸ್ಥಳಕ್ಕೆ ಹೋಯ್ದ್ವಿ ಹೋದ ಬೋರ್ಡಾಗಿ ಬಂದಿದ್ವಿ. ಅದಕ್ಕಾಗಿ ಕೂದಲಿನ್ನೂ ಬೆಳ್ದಿಲ್ಲ, ಬೆಳೀತಾವೆ. ನಮ್ಮನೆ ನಾವು ಕೂದಲು ಎಲ್ಲ ಸೆನಕೈದಾವೆ. ಏನಿಲ್ಲ ನಮ್ಮಣ್ಣೇನು. ಮಾತಾಡಿಸ್ಬೋದಾ ಒಂದು ಸತಿ? ನಾನಂತೂ ಮಾತಾಡಿಸ್ಬೇಕಂತ ತುಂಬ ಆಸೆಗಿದ್ದೀನಿ. ಜಾನಕಿ ಅವ್ರನ್ನ ಮಾತಾಡಿಸ್ಬೋದಾ?
ಅಯ್ಯೋ, ಅವಳು ಎದ್ರಕಂತಾಳೆ. ಫಸ್ಟ್ ಟೈಮ್ ಅಲ್ಲ, ಅವಳು ಎದ್ರಕೆಂಬ್ತಾಳೆ. ಅವಳು ಇನ್ನು ಸ್ವಲ್ಪ ನಿಮ್ಮ ಮುಖ ಪರಿಚಯ ಆಗಬೇಕು, ಸ್ವಲ್ಪ ಎದ್ರದು ಜಾಸ್ತಿ ನನ್ನ ಮಗಳು, ಅದಕ್ಕಾಗಿ.
ಅವಳಿಗೆ ಅಭ್ಯಾಸ ಇರಲ್ವಲ್ಲ, ಹೊಸ ಮುಖ ಕಂಡರ್ನ ಹೆದ್ರಿಕಂಬ್ತಾಳೆ. ಈಗಲೇ ನಿಮ್ಮ ನೋಡಿ ಎಷ್ಟು ಭಯ ಬೀಳ್ತಾ ಇದ್ದಾಳೆ ಅವಳು, ಅದಕ್ಕೆ ಹಂಗೆ ಇದ್ದಾಳೆ. ಇಲ್ಲ ಅಂತಂದ್ರೆ ಇಷ್ಟೊತ್ತಿಗೆ ಪಟ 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 ಮಾತಾಡ್ಬಿಡಾಳು ಹಂಗವಳು. ಹೆದ್ರಿಕಂತಾಳೆ ಹೊಸ ಮನ್ಸ್ರನ್ನ ಕಾಣಿದ್ರಿ.
ಅದೇ ನೋಡಿರೋರಾದ್ರೆ ಸುಮ್ಕಿರ್ತಾಳೆ ಕಣಮ್ಮ, ನೋಡಿಲ್ದಾರ್ನಾದ್ರೆ ಎದ್ರಿಕೆಂಬ್ತಾಳೆ. ಹಂಗೆ ಎದ್ರಿಕೆ ಒಂದಿಟ್ಟು ಪಾಪ ಜಾನ್ಕಮ್ಮ ಎದ್ರಿಕೆ ಮುತ್ತಿ. ಬಯಸ್ತಿ ಒಬ್ರು ಸುದ್ದಿಗೆ ಹೋಗಲ್ಲ, ಏನಿಲ್ಲ. ಅವಳು ಆತ ಅವಳ ಕೆಲಸ ಆಯಿತು. ಒಟ್ಟಿನಲ್ಲಿ ಭಾಳ ಒಳ್ಳೆ ಹುಡುಗಿ. ಮಾಡ್ಕೊಂಡು ಹೋಗ್ರಿ. ಮಾಡ್ಕೇಳ್ರಿ. ನಮಗೇನೋ ಭಾಳ ಇಷ್ಟ ಆಯಿತು, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಹೇಳ್ರಿ, ನಿನ್ನ ಮದುವೆ ಮಾಡಿಬಿಡೋಣ.
ನಾನು ಅವತ್ತೇ ಹೇಳಿದ್ದೀನಿ, ಕೊಡ್ತೇನಕ್ಕ ನಿನ್ನ ಮಗ್ಗೆ ಅಂತೇಳಿ ನಾನು ಅವತ್ತು ಹೇಳಿದ್ನಿ. ಈಗ ನಾನು ಹೇಳಿದ್ನಿ ತಾನೆ ಕೊಡ್ತೀನಿ ಅಂತೇಳಿ. ನೀವೇನು ತಲೆ ಕೆಡಿಸ್ಕೊಬೇಡ್ರಿ, ಆರಾಮಾಗಿರಿ. 10 ಎಕರೆ ಹೊಲ ಐತೆ, 10 ಎಕರೆ ಹೊಲ ತಗೊಳ್ರಿ, ನೀವೆಲ್ಲ ಮದುವೆ ಮಾಡ್ಕೊಳ್ರಿ. 10 ಎಕರೆ ಹೊಲನೂ ನಿಮಗೇನೆ. 10 ಎಕರೆ ಹೊಲ ಅಲ್ಲ, ಇವಾಗ ನಮ್ಗೆ ಗಂಡು ಮಕ್ಕಳಿಲ್ಲ, ಎಲ್ಲ ಅವಳಿಗೇನೆ. ಇಕ್ಕೇನಾದರೂ ಇಕ್ಕೆಳ್ರಿ, ಮಾಡ್ಸೋದಾದ್ರೆ ಮಾಡಿಸ್ರಿ. ಮದ್ವೆಗೇನೆ ನನ್ನ ಅಳಿಯನ ಹೆಸ್ರು ಮಾಡಿಸ್ಬಿಡ್ತೀನಿ. ಮದ್ವೆಗೆ ಇಲ್ಲ ಅಂತಂದರೆ ಮದುವೆ ಆದಮೇಲೆ ಆದ್ರೂ ಮಾಡಿಸ್ತೀನಿ, ಖಂಡಿತ ಮಾಡಿಸ್ತೀನಿ.
ನನ್ನ ಮಗಳು ತಿಂಡಿ ಪೋತಿ ಅಂತ ಹೇಳಿ ಅವನ್ನೆಲ್ಲ ಮುಚ್ಚಿಟ್ಟು ಏನೋ ಒಂದು ಸುಳ್ಳು ಹೇಳಿ ಎಲ್ಲ ಮದುವೆ ಮಾಡ್ತಾ ಇದ್ದೀವಿ. ಏನು ಮಾಡೋದು, ಅವಳು ಯಾರನ್ನೊಬ್ರು ಮದುವೆ ಆದರೆ ಸಾಕಪ್ಪ ಅಂತ ಅನ್ನಿಸ್ತಾ ಐತೆ. ಅದಕ್ಕೆ ಅತ್ತ ಏನೋ ಒಂದು ಸುಳ್ಳು ಹೇಳಿ ಮದುವೆ ಮಾಡ್ತಾ ಇದೀವಿ. ನೋಡ್ತಾ ಇರಿ, ನೀನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.